ನಮಸ್ಕಾರ, ನಾನು ಶುಭಾ. ಎಕ್ಸ್ಪೈರ್ ಆಗಿರೋ ಟ್ಯಾಬ್ಲೆಟ್ ಬಿಸಾಕ್ತಾ ಇದ್ದೀರಾ? ಇನ್ಮೇಲೆ ಬಿಸಾಕಕ್ಕೆ ಹೋಗಬೇಡಿ. ಒಂದು ಟ್ಯಾಬ್ಲೆಟ್ ತಗೊಂಡು ಪೇಪರ್ ಮೇಲೆ ಸ್ವಲ್ಪ ಕುಟ್ಕೊಬಿಡಿ. ಇದನ್ನು ಸ್ವಲ್ಪ ಬಿಸಿ ಬಿಸಿ ನೀರಿಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ರಾತ್ರಿ ಹೊತ್ತು ಪಾತ್ರೆ ಎಲ್ಲ ತೊಳೆದು ಬಿಡ್ತೀವಲ್ಲ ಸಿಂಕಲ್ಲಿ ನಮಗೆ ಬ್ಯಾಡ್ ಸ್ಮೆಲ್ ಬರ್ತಾಯಿದೆ ಮತ್ತು ಪೈಪ್ ಬ್ಲಾಕ್ ಆಗ್ತಾಯಿದೆ ಅಂದಾಗ ರಾತ್ರಿ ಹೊತ್ತು ಈ ನೀರು ಸೇರಿಸೋದ್ರಿಂದ ನಿಮ್ಮ ಪೈಪ್ ಬ್ಲಾಕ್ ಕೂಡ ಆಗಲ್ಲ ಮತ್ತು ಯಾವುದೇ ಬ್ಯಾಡ್ ಸ್ಮೆಲ್ ಬರಲ್ಲ. ಟ್ರೈ ಮಾಡಿ ನೋಡಿ. ಸ್ಟೀಲ್ ನಾರು ನಾವು ಬಳಸಿದ ಮೇಲೆ ಅದನ್ನು ಬಿಸಾಕ್ಬಿಡ್ತೀರಲ್ಲ, ನೀವೇನು ಮಾಡಬೇಕಂದ್ರೆ ಅದನ್ನು ಬಿಸಾಕೋ ಟೈಮಲ್ಲಿ ನಿಮ್ಮ ಕತ್ರಿನೂ ಕಟ್ ಮಾಡಬೇಕು. ಮತ್ತು ಚಾಕು ಅಷ್ಟೇ ಚೆನ್ನಾಗಿ ಆ ಸ್ಟೀಲ್ ನಾರಲ್ಲಿ ಉಜ್ಜಿದ್ದೀರಂತಂದರೆ ತುಂಬ ಶಾರ್ಪ್ ಆಗಿಬಿಡುತ್ತೆ. ಯಾವಾಗಲಾದರೂ ನಿಮ್ಮದು ಚಾಕು ಆಗಲಿ ಕತ್ರಿ ಆಗಲಿ ಶಾರ್ಪ್ ಇಲ್ಲ ಅಂದರೆ ಒಂದು ಸತಿ ಈ ಟ್ರಿಕ್ಸ್ ಟ್ರೈ ಮಾಡಿ ನೋಡಿ. ನೋಡಿ, ಚಾಕು ಶಾರ್ಪ್ ಮಾಡಿ ತೋರಿಸಿದ್ದೀನಿ, ಎಷ್ಟು ಚೆನ್ನಾಗಿದೆಯೋ. ಶೂಗಳು ಇವಾಗ ಬೇಸಿಗೆಗೆ ಮಕ್ಕಳು ಶೂ ಹಾಕ್ಕೊಂಡು ಹೋಗಿದ್ದೀರಂದರೆ ಆ ಸಾಕ್ಸ್ ಆಗಲಿ ಶೂ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ ಬೇಸಿಗೆಯಲ್ಲಿ ಬಿಸಿಗೆ. ನೀವು ಅವರು ಸಾಕ್ಸ್ ಹಾಕ್ಕೊಳ್ಳೋ ಫಸ್ಟು ಸ್ವಲ್ಪ ಟಾಲ್ಕಮ್ ಪೌಡರು ಅವ್ರ ಪಾದಗಳಿಗೆ ಹಚ್ಬಿಡಬೇಕು. ನೋಡಿ, ಪಾದಕ್ಕೆ ಹಚ್ತಾ ಇದ್ದೀನಿ. ಮತ್ತು ಸಾಕ್ಸ್ ಹಾಕಿ, ಮತ್ತು ಶೂಗೂ ಸ್ವಲ್ಪ ಪೌಡ್ರ್ ಹಾಕಿ ಹಾಕ್ಕೊಳ್ಳೋದ್ರಿಂದ ಶೂಗಳಲ್ಲಿ ಸಾಕ್ಸಲ್ಲಿ ಬ್ಯಾಡ್ ಸ್ಮೆಲ್ ಬರಲ್ಲ. ಟಿಶ್ಯೂ ಪೇಪರು ನಾನು ಒಂದು ಟಿಶ್ಯೂ ಪೇಪರ್ನು ಮಧ್ಯಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಬೇಕಿಂಗ್ ಸೋಡಾ ಒಂದು ಸ್ವಲ್ಪ, ಟಾಲ್ಕಮ್ ಪೌಡರು, ನಿಮ್ಮ ಮನೇಲಿ ಎಕ್ಸ್ಪೈರ್ ಆಗಿರೋ ಟಾಲ್ಕಮ್ ಪೌಡರ್ ಇದ್ದರೂ ಪರವಾಗಿಲ್ಲ, ಅದನ್ನೇ ಬಳಸ್ಕೋಬೋದು. ಇದನ್ನು ಸ್ವಲ್ಪ ಪೌಡ್ರ್ ಹಾಕಿ ಮಡಚ್ಬಿಡಿ. ಇದು ನಿಮ್ಮ ಶೂಗಳು ಒಳಗಡೆ ಒಂದೊಂದು ಇಡೋದ್ರಿಂದ ಶೂಗಳಲ್ಲಿ ಈ ಬೇಸಿಗೆಗೆ ಬ್ಯಾಡ್ ಸ್ಮೆಲ್ ಬರಲ್ಲ. ಬೇಕಾದರೆ ಟ್ರೈ ಮಾಡಿ ನೋಡಿ. ಸ್ಟೀಲ್ ನಾರು ನಾವು ಜಾಸ್ತಿ ದಿನ ಬಳಸಿದೀವಿ ಅಂತಂದರೆ ತಿಂಗಳಿಗೆ ಒಂದು ಟೈಮ್ ಚೇಂಜ್ ಮಾಡಿಬಿಡ್ತೀವಲ್ಲ, ಇದನ್ನು ನೀವು ಬಿಸಾಕೋ ಬದಲು ಈ ಥರ ಬಾಚಣಿಗೆ, ಹಳೇ ಬಾಚಣಿಗೆಗೆ ಹಾಕ್ಬಿಡಬೇಕು. ಒಂದು ಸ್ವಲ್ಪ ಪಾತ್ರೆ ಉಜ್ಜೋ ಲಿಕ್ವಿಡ್ ಆಗಲಿ, ಇಲ್ಲ ಬಟ್ಟೆ ಒಗೆಯೋಕ್ಕೆ ಬಳಸೋ ಲಿಕ್ವಿಡ್ ಆಗಲಿ ಒಂದು ಸ್ವಲ್ಪ ಹಾಕ್ಕೊಂಡು ನೋಡಿ. ಈ ಗ್ಯಾಸ್ ಸ್ಟವ್ ಹಿಂದ್ಗಡೆ ಟೈಲ್ಸ್ ತುಂಬ ಗಲೀಜಾಗಿದೆ, ಕೈಯಲ್ಲಿ ಉಜ್ಜೋ ಬದಲು ಆ ಸ್ಟೀಲ್ ನಾರಲ್ಲಿ ಈ ಥರ ಬಾಚಣಿಗೆಯಲ್ಲಿ ಉಜ್ಜಿದ್ದೀರಂದರೆ ತುಂಬ ಬೇಗನೂ ಆಗುತ್ತೆ, ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಬಾತ್ರೂಮ್ಸಲ್ಲಿ ಅಷ್ಟೇ ನಮ್ಮ ಟೈಲ್ಸ್ ತುಂಬ ಗಲೀಜಿದೆ ಅನ್ನೋರು ಈ ಥರ ಟ್ರೈ ಮಾಡ್ಬೋದು. ನೋಡಿ, ನಾನು ನೀಟಾಗಿ ಉಜ್ಜಿಬಿಟ್ಟಿದ್ದೀನಿ. ಮತ್ತು ಬಟ್ಟೆ ಸ್ವಲ್ಪ ತೇವ ಮಾಡಿಕೊಂಡು ತೇವದ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಬಿಡಿ. ನಿಮ್ಮ ಟೈಲ್ಸ್ ತುಂಬ ನೀಟಾಗಿ ಕ್ಲೀನ್ ಆಗಿಬಿಡುತ್ತೆ. ಸೋಪ್ ಬಾಕ್ಸು ಇಲ್ಲ ಯಾವುದೇ ಬಾಕ್ಸ್ ಆಗಲಿ ಬಿಡಿ, ನಿಮ್ಮ ಮನೇಲಿದ್ದರೆ ಈ ಥರ ರೌಂಡಾಗಿ ನಾನು ಬಾಕ್ಸ್ ಮುಚ್ಚಳ ಇಟ್ಕೊಂಡು ರೌಂಡಾಗಿ ಪೆನ್ನಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿದ್ದೆ. ಮತ್ತು ಮಲ್ಲಿಗೆ ಹೂವು ತಗೊಂಡಿದ್ದೀನಿ. ಈ ಮಲ್ಲಿಗೆ ಮಗ್ಗಿದ್ರೂ ತಕ್ಕೋಬೋದು, ಮಗ್ಗು ಮಗ್ಗು ನಂದು ಸ್ವಲ್ಪ ಬಿಟ್ಟಿದೆಯಲ್ವಾ, ಒಂದೊಂದೇ ಹೂ ಇಟ್ಬಿಟ್ಟು ಸೇಮ್ ಸೂಜಿ ದಾರದಲ್ಲಿ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಹೊಲ್ಕೊಂಡು ಬರಬೇಕು. ಪೂರ್ತಿ ರೌಂಡಾಗಿ ಹೊಲ್ಕೊಂಡು ಬರಬೇಕು, ಗ್ಯಾಪ್ ಏನು ಬಿಡಬೇಡಿ, ಒಂದ್ರ ಪಕ್ಕ ಒಂದು ನೀಟಾಗಿ ಇಟ್ಬಿಟ್ಟು ಹೊಲ್ಕೊಂಡು ಬನ್ನಿ. ನೋಡಿ, ನಾನು ಪೂರ್ತಿ ಹೊಲ್ದ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ಅದ್ರ ಕೆಳಗಡೆಗೆ ಒಂದು ಸ್ವಲ್ಪ ಕೆಳಗಡೆಗೆ ಇನ್ನು ಸೇಮ್ ಒಂದೊಂದೇ ಹೂವು ಇಟ್ಬಿಟ್ಟು ಮತ್ತೆ ಹೊಲ್ಕೊಂಡು ಬರಬೇಕು. ರೌಂಡಾಗಿ ಸೇಮ್ ಅದ್ರ ಮೇಲೇ ಇಟ್ಕೊಂಡು ಹೊಲ್ಕೊಂಡು ಬನ್ನಿ. ಈ ಥರ ರೌಂಡಾಗಿ ಪೂರ್ತಿ ಹೊಲ್ದಿದ್ದಾದಮೇಲೆ ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಈ ಥರ ಬರುತ್ತೆ. ನಿಮ್ಮ ಮನೆಯಲ್ಲಿ ಗ್ಲೂಗನ್ ಇದ್ದರೆ ಒಂದು ಸ್ವಲ್ಪ ಗ್ಲೂಗನ್ ಹಾಕ್ಬಿಟ್ಟು ಕಾಯಿನ್ಸ್ ಮೆತ್ತಿಸ್ಕೊಳ್ಳಿ, 10 ರುಪೀಸ್ ಇಲ್ಲ 5 ರುಪೀಸ್ ಕಾಯಿನ್ಸು, ಇಲ್ಲ ಕುಂದನ್ಸ್ ಇದೆ ನಮ್ಮ ಮನೆಯಲ್ಲಿ ಅಂದರೆ ಕುಂದನ್ಸ್ ಬೇಕಾದರೂ ಇಟ್ಕೋಬೋದು. ಮತ್ತು ಕೆಳಗಡೆಗೆ ಒಂದು ಸ್ವಲ್ಪ ದಪ್ಪ ದಾರ, ಇನ್ನೊಂದು ರಟ್ಟು ಪೇಪರ್ ಮೆತ್ತಿಸ್ಬಿಡಿ. ಮತ್ತು ಸ್ಪೂನಲ್ಲಿ ಈಸಿಯಾಗಿ ಕಟ್ಟೋ ಟ್ರಿಕ್ಸ್ ಹೇಳ್ಕೊಡ್ತಾ ಇದ್ದೀನಿ ನೋಡಿ. ಈ ಥರ ಸ್ಪೂನ್ಸ್ ಅಂತೂ ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿರುತ್ತೆ. ನೀವು ಅದರ ಒಳಗಡೆಯಿಂದ ದಾರ ಸೇರಿಸ್ಕೊಂಡು ಎರಡೂ ಕಡೆಯಿಂದ ತಗೊಂಡು ಗಂಟು ಹಾಕ್ಕೊಬಿಡ್ಬೇಕು. ಲಾಸ್ಟಲ್ಲಿ ಗಂಟು ಹಾಕ್ಬಿಟ್ಟು ಎಕ್ಸ್ಟ್ರಾ ಇನ್ನೂ ಒಂದು ದಾರ ಸೇರಿಸ್ಕೊಂಡಿದ್ದೀನಿ. ಇವಾಗ ಎರಡು ಹೂವು ಇಡೋದು ಸೇಮ್ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಎರಡು ಹೂವು ಇಟ್ಬಿಟ್ಟು ಒಳಗಡೆಯಿಂದ ದಾರ ಹಾಕ್ಬಿಟ್ಟು ಕೆಳಗಡೆಯಿಂದ ಎಳ್ಕೊಬೇಕು ನೋಡಿ. ಇನ್ನೂ ಒಂದು ಹೂ ಕಟ್ಟೋದು ತೋರಿಸ್ತೀನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ ಹಂಗೆ ಎರಡು ಹೂವು ಇಡಬೇಕು. ಮಲ್ಲಿಗೆ ಆಗಲಿ, ಸಣ್ಣ ಮಲ್ಲಿಗೆ, ಸೇವಂತಿ, ಯಾವುದೇ ಹೂವು ಇರಲಿ ಬಿಡಿ, ನಮಗೆ ಹೂ ಕಟ್ಟೋದು ಬರಲ್ಲ ಅನ್ನೋರು ಒಂದ್ಸತಿ ಟ್ರೈ ಮಾಡಿ. ಎರಡು ಹೂವು ಇಟ್ಬಿಟ್ಟು ಸೇಮ್ ಈ ದಾರಾನ ಆ ಕಡೆಗಿಂದ ಕೆಳಗಡೆಗಿಂದ ತಗೊಳ್ಳೋದಷ್ಟೇ. ತುಂಬ ಸುಲಭ. ನಮಗೆ ಹೂ ಕಟ್ಟೋದೇ ಬರಲ್ಲ ಅಕ್ಕ ಅನ್ನೋರು ಒಂದ್ಸತಿ ಟ್ರೈ ಮಾಡಿ ನೋಡಿ. ಇದರಷ್ಟು ಈಸಿ ಇನ್ಯಾವುದೂ ಇರಲ್ಲ, ಅಷ್ಟೊಂದು ಸುಲಭ ಅಂತ ಹೇಳ್ಬೋದು. ತುಂಬ ಅಂದರೆ ಒಂದು ತಿಕ್ಕಾಗೂ ಬರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಲಾಸ್ಟ್ ನಾನು ಫುಲ್ ಕಟ್ಬಿಟ್ಟೆ, ತುಂಬ ಬೇಗನೂ ಆಗುತ್ತೆ. ಲಾಸ್ಟ್ ಎರಡೂ ಕಡೆ ಕಟ್ ಮಾಡಿಕೊಂಡು ಗಂಟು ಹಾಕ್ಕೊಬಿಡಿ ನೋಡಿ. ನಾನು ತೋರಿಸ್ತೀನಿ ಎಷ್ಟು ತಿಕ್ಕಾಗಿ ಬಂದಿದೆಯೋ. ನಾವು ಹೂ ಕಟ್ಟಿದ್ರೆ ಬಿಡಿಬಿಡಿ ಒಂಥರ ಅಷ್ಟು ತಿಕ್ಕಾಗಿ ಬರಲ್ಲ, ಮತ್ತು ನಮ್ಗೆ ಹೂ ಕಟ್ಟೋದೇ ಬರಲ್ಲ ಅನ್ನೋರು ಟ್ರೈ ಮಾಡಿ. ಟ್ರೈ ಮಾಡಿದ್ರೆ ಅಂತೂ ಬಂದು ನನಗೆ ಕಾಮೆಂಟ್ ಹಾಕೋದಂತೂ ಮರಿಬೇಡಿ. ಟ್ರೈ ಮಾಡಿದ್ರೆ ಪ್ಲೀಸ್ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದಂತೂ ಮರಿಬೇಡಿ. Thank you friends.